ನಮಸ್ಕಾರ ನಮ್ಮ ಹುಬ್ಬಳ್ಳಿ ಧಾರವಾಡ ಮಂದಿಗೆ. ಇಂದು ಗೋಕುಲ್ ರೋಡಲ್ಲಿ ನೂತನವಾಗಿ ಆರಂಭಗೊಂಡಿರುವಂತಹ ಮಾಂಗಲ್ಯ ಶಾಪಿಂಗ್ ಮಾಲ್ಗೆ ಕನ್ನಡ ಚಲನಚಿತ್ರ ನಟಿಯಾದಂತಹ ವಸಂತ ರುಕ್ಮಿಣಿ ಅವರು ಆಗಮಿಸಿದ್ದರು. ಹಾಗೆ ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಆದಂತಹ ಶಶಿಕುಮಾರ್ ಸರ್ ಅವರು ಕೂಡ ದೀಪ ಹಚ್ಚುವ ಮುಖಾಂತರ ಶಾಪಿಂಗ್ ಮಾಲನ್ನು ಉದ್ಘಾಟನೆ ಮಾಡಿದರು. ನಮ್ಮ ಕರ್ನಾಟಕದಲ್ಲಿ ನಾಲ್ಕನೇ ಶಾಪಿಂಗ್ ಮಾಲ್ ಇಂದು ಹುಬ್ಬಳ್ಳಿಯಲ್ಲಿ ಉದ್ಘಾಟನೆಯಾಗಿದೆ. ಹಾಗೆ ವಸಂತ ರುಕ್ಮಿಣಿ ಅವರು ತಮ್ಮ ಮುಂಬರುವ ಚಲನಚಿತ್ರಗಳ ಬಗ್ಗೆ ಅಭಿಮಾನಿಗಳ ಜೊತೆ ಮಾತುಗಳನ್ನು ಹಂಚಿಕೊಂಡರು.
ಇದೀನಿ. Thank you all so much. ಎಷ್ಟು ಜನ ಬಂದು ನೀವೆಲ್ಲರೂ ಕಾದಿದ್ದೀರಾ, ತುಂಬಾ ತುಂಬಾ ಖುಷಿ ಆಗತ್ತೆ. Very very happy to be here. ಮೊದಲನೇ ಸತಿ ಬರ್ತಿರೋದು. ನಿನ್ನೆ ಫಸ್ಟ್ ಬಂದಿದ ತಕ್ಷಣ ಇಲ್ಲಿ ಗಿರ್ಮಿಟ್ ತಿಂದೆ, ಇವತ್ತು ಜೋಳದ ರೊಟ್ಟಿ ಊಟ ತಿಂತೀನಿ. ಏನಾದ್ರು ರೆಕಮೆಂಡೇಶನ್ ರೆಕಮೆಂಡ್
ವಾಹ್, ನಿನ್ನೆನೆ ಬಂದು ಹುಬ್ಳಿಗೆ ಎಲ್ಲ ತಿಂದು ಅವಾಗ ಈ ನೋಡಿ ಫ್ಯಾನ್ಸ್ ಎಷ್ಟು ಜನ ಇದಾರೆ ನಿಮ್ಗೋಸ್ಕರ.
ತಿಂತೀನಿ.
ನಿಮ್ಮ ಹಾಡ್ನ ಕೂಡ ಅಂದ್ರೆ ನಿಮ್ಗೆ ಇಷ್ಟನಾ? ಹೆಣ್ಮಕ್ಳಿಗೆ ತುಂಬಾ ಇಷ್ಟ, ಬಟ್ ನಿಮಗೆ ಹೇಗೆ?
ಹೌದಲ್ಲ, ಸಿಕ್ಕಾಪಟ್ಟೆ.
What is your favourite shopping ಸಿನಿಮಾದಿಂದ?
Thank you all so much.
Oh my God.
Thank you all so much. ಮುಂದಿನ ತಿಂಗಳು ಕಾಂತಾರ ಕೂಡ ರಿಲೀಸ್ ಆಗ್ತಾ ಇದೆ, ಅದನ್ನು ನೋಡಕ್ ಬನ್ನಿ ದಯವಿಟ್ಟು. I am sure ನೀವೆಲ್ರಿಗೂ ಇಷ್ಟ ಆಗತ್ತೆ.
ಬಟ್ ಇಲ್ಲಿ ಮಾಂಗಲ್ಯ ಶಾಪಿಂಗ್ ಮಾಲ್ ಓಪನ್ ಮಾಡೋದಕ್ಕೆ ಬಂದಿರೋದು ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಅಂಗಡಿ ನೋಡಿದ್ದು ತುಂಬ, it's got a very beautiful collections. ಬರೀ ಸೀರೆ ಅಲ್ಲ, ಸೆಟ್ಸ್ ಇದೆ, ಪಲಾಕ್ಸು ನೋಡಿದ್ದೀನಿ, ಕುರ್ತಾ ಸೆಟ್ಸು ಇದೆ, ಲೇಡೀಸ್ಗೂ ಇದೆ, ಜೆಂಟ್ಲ್ಮೆನ್ಗೂ ಇದೆ, ಆ್ಯಂಡ್ ಬೇರೆ ಬೇರೆ ಫಂಕ್ಷನ್ಸ್ಗೂ ಇದೆ, ಮದುವೆಗಳಿಗೆ ಅಥವಾ ಏನೇ ಇದ್ರೂ they got a beautiful collection. Very ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿರುವಂಥ ಪಟ್ಟು ಸ್ಯಾರಿಗಳು and very reasonable rates also. So ತುಂಬ ಖುಷಿ ಆಗ್ತಾ ಇದೆ ಇಲ್ಲೆಲ್ಲ ಆಪ್ಷನ್ಸ್ ನೋಡಿ. ದಯವಿಟ್ಟು ಬನ್ನಿ, please explore the collections over here. I think ಕರ್ನಾಟಕದಲ್ಲಿ ಇದು ಅವರ ನಾಲ್ಕನೇ ಸ್ಟೋರ್, ಮತ್ತೆ ಇಡೀ ಸೌತ್ ಇಂಡಿಯಾನಲ್ಲಿ ಆಂಧ್ರ, ತೆಲಂಗಾಣ ಮತ್ತು ಕರ್ನಾಟಕದಲ್ಲಿ 26ನೇ ಅಂಗಡಿ. ತುಂಬ ತುಂಬ ಚೆನ್ನಾಗಿ, ತುಂಬ ಒಳ್ಳೆ ಮಟ್ಟಕ್ಕೆ ಗ್ರೋ ಆಗ್ತಿದೆ. Congratulations, all the.